ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಹುಕ್ಕೇರಿ ತಾಲೂಕಿನ ಅವರಗೋಳ ಗ್ರಾಮದಲ್ಲಿ 79ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಆಯೋಜಿಸಲಾಗಿತ್ತು. ಸನ್ 2023-2024ನೇ ಸಾಲಿನ ವಾರ್ಷಿಕ ಸಭೆ ಸೋಮವಾರ ದಿನಾಂಕ 23/9/2024ರಂದು ಸಂಘದ ಕಚೇರಿಯಲ್ಲಿ ಆಯೋಜಿಸಲಾಗಿತ್ತು. 2023 ವಾರ್ಷಿಕ ಮಹಾಸಭೆಯ ಪಾಸಾದ ತರವುಗಳನ್ನು ಓದಿ ದೃಢೀಕರಿಸುವುದು, ಅದೇ ಸಾಲಿನ ಲೆಕ್ಕ ಪರಿಶೋಧನೆ, ಜಮಾ ಖರ್ಚು, ಲಾಭ ಹಾನಿ ಓದಿ ಹೇಳಿದವರು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಗೋಪಾಲ್ ದೊನವಾಡ್. ಈ ಸಂದರ್ಭದಲ್ಲಿ ರೈತರು ಹಾಗೂ ದಲಿತರು ಕೇಳಿದ ಪ್ರಶ್ನೆಗೆ ಸ್ಪಂದಿಸದೆ ಅಧ್ಯಕ್ಷರು ಅರ್ಧದಲ್ಲಿ ಮೊಟಕುಗೊಳಿಸಿದರು. ಸರ್ವಸಾಧಾರಣ ಸಭೆ ಹಾಗಾದರೆ ಅಧ್ಯಕ್ಷರು, ಸೆಕ್ರೆಟರಿಗಳು ಮಾತ್ರ ಈ 79ನೇ ವಾರ್ಷಿಕ ಸರ್ವಸಾಧಾರಣ ಸಭೆಗೆ ಅರ್ಹರ? ಈ ಸಭೆಯ ಸದಸ್ಯರು ನಾವಲ್ಲವಾ ಎಂದು ಮಾಧ್ಯಮದವರ ಮುಂದೆ ಅಳಲು ತೋಡಿಕೊಂಡರು. ಮಾಧ್ಯಮದವರು ಅಧ್ಯಕ್ಷರಿಗೆ ಕೇಳಿದಾಗ ಮಾಧ್ಯಮದವರು ನಮಗೆ ಏನು ಅವಶ್ಯಕತೆ ಇಲ್ಲ, ನೀವು ಏನೂ ಕೇಳೋ ಹಾಗಿಲ್ಲ, ಅಧ್ಯಕ್ಷರೇ ಪ್ರತಿ ಪಡಿತರ ಚೀಟಿಗೆ 1 ಕೆಜಿ ಅಕ್ಕಿ ಕಡಿಮೆ ಕೊಡುತ್ತೀರಾ ಅಂತ ಗಂಭೀರ ಆರೋಪ ಬಂದಿದೆ, ನೀವೇನು ಹೇಳುತ್ತೀರಿ ಅಂದಾಗ ಮುಖ್ಯ ಕಾರ್ಯದರ್ಶಿಯವರು ನಮಗೆ ಕಡಿಮೆ ಬರುತ್ತೆ, ಅದರಲ್ಲಿ ಮಣ್ಣು ಇರುತ್ತೆ, ಅವರಿಗೆ ಬೇಕಾದರೆ 1 ಕೆಜಿ ಎಕ್ಸ್ಟ್ರಾ ಬ್ಯಾಗ್ ಅಲ್ಲಿ ಹಾಕೊಂಡು ಹೋಗಲಿಕ್ಕೆ ಹೇಳಿ ಎಂದು ಮಾಧ್ಯಮದ ಮುಂದೆ ಹೇಳಿದರು. ಹಾಗಾದರೆ ಈ 79ನೇ ವಾರ್ಷಿಕ ಸಭೆ ಇಲ್ಲಿ ಮೊಟಕುಗೊಳಿಸುತ್ತಾರೆ ಅಥವಾ ಮುಂದೆ ಮಾಡುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. ಹಾಗಾದರೆ ಅಧ್ಯಕ್ಷ ಉಪಾಧ್ಯಕ್ಷರು ಕೈವಾಡ ಇದೆಯಾ? ಮೇಲಾಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ? ಕಾದು ನೋಡೋಣ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Avaragol.
150 ಕೊಡ್ತಾರು. ಭಾರತ 380ರಿಂದ 400 ಮಟ ಬರ್ತಾವ್ರಿ. 1 ಕೆಜಿ ಅನ್ವಯಿಸುವುದಿಲ್ಲ, ಇದು ಯಾರಿಗೆ ಅನ್ವಯಿಸುವುದಿಲ್ಲ, ಎಲ್ಲರಿಗೂ ಕೊಟ್ಟಂಗ ಪ್ರತಿಯೊಂದು ತಗೊಂಡ್ರಿ. 31/3/2023ಕ್ಕೆ ಸಹಾಯಧನ 3,54,606 ರೂಪಾಯಿ ರೇಷನ್ದಿಂದ ಸಹಾಯಧನ ಬಂದಿದೆ. ವಿಷಯ ನಂಬರ್ 3, ರಸಗೊಬ್ಬರ ಲೆಕ್ಕ ಒಂದು ವರ್ಷಕ್ಕೆ ಎಷ್ಟು ಖರೀದಿಯಾಗಿದೆ ಅದರ ರಸೀದಿ ಪಾವತಿ ತೋರಿಸಬೇಕು ಮತ್ತು ಪ್ರತಿ ಲೋಡ್ ರಸೀದಿ ಮತ್ತು ಲಾಭಾಂಶ ತೋರಿಸಬೇಕು. ಗೊಬ್ಬರಗಳ ಲೆಕ್ಕ ಒಂದು ವರ್ಷಕ್ಕೆ ಖರೀದಿ 35 ಲಕ್ಷ, ಮಾರಾಟ 33 ಲಕ್ಷ. ಗೊಬ್ಬರದಿಂದ ಆದಂತ ಲಾಭ 3,08,596. ಸದರಿ ಸಂಘದಲ್ಲಿ ಸಾಲಗಾರ ಮತ್ತು ಬಿನ್ ಸಾಲಗಾರರ ಒಟ್ಟು ಸಂಖ್ಯೆ.
ಉತ್ತರ ಕೊಟ್ಟಿಲ್ಲ ಅಂತಾರ ಅವ್ರು. ಕೇಳಿದಕ್ಕೆ ಉತ್ತರ
ಅಂದ್ರ ಕೊಟ್ಟಿದಾರಲ್ಲ.
15 ಪ್ರಶ್ನೆ ಕೇಳಿರಲ್ರಿ. 15 ಪ್ರಶ್ನೆಗೆ ಸೆಕ್ರೆಟರಿ ಓದಿ ಹೇಳಿದನ್ರಿ.
ಉತ್ತರ ಹೇಳಿದಾರಲ್ಲ ಅವ್ರು.
ಬ್ಯಾಲೆನ್ಸ್ ಹಿಡಿದ ಅವ್ರಿಗೆ.
ಆ ಓದೇ.
ಆಯ್ತ್ರಿ, ಈಗ ಮತ್ತು ಏನೋ ಕೇಳ್ರ ಅದಕ್ಕೇನಿಲ್ಲ ಅಂದ್ರೆ ನಿಮಗೆ ಲೇಖಿದಾಗ ಕೊಡ್ಬೇಕ್ರಿ.
ಲೇಖನ ಕೊಡಾಕ್ ಬರಲ್ಲ,
ಇಲ್ಲ.
ಹಂಗಲ್ರಿ, ಈಗ ನೀವು ಏನು ಓದಿ ಹೇಳಿರಲ್ಲ, ಅದು ಲೇಖಿದಾಗ ಕೊಟ್ಟಿರು, ಓದಿ ಹೇಳಿರಿ.
ಇನ್ನೂ ಕೊಡಾಕ್ ಬರಲ್ಲ.
ಇವತ್ತಿನ ಇದಕ್ಕೆ ಈಗ ಕೇಳಿಲ್ಲ, ಇವತ್ತಿನ ಸರ್ವ ಸಲ ಏನ್ ಸಂಬಂಧ ಐತಿ?
ಬ್ಯಾಲೆನ್ಸ್ ಶೀಟೇ ಕೊಟ್ಟಾರ
ಅಲ್ಲ, ಮುಂದಿನ ಮೀಟಿಂಗ್ ಅಲ್ರಿ, ಈಗ ಏನ್ರ ಕೇಳಕ್ ಅಧಿಕಾರ ಇರೋದಿಲ್ಲ.
ಇಲ್ಲ ಇಲ್ಲ.
ಇವತ್ ಮೆಂಬರ್ ಇರ್ತೈತಿ, ಇಲ್ಲತ್ತಲ್ಲ.
ಹಾ, ಮತ್ತ
ಸೊಸೈಟಿಗೆ ಸಂಬಂಧಪಟ್ಟದ ಐತಿ, ಇಲ್ಲತ್ತಲ್ಲ. ನೀವು ಮಾತ್ ನಿಮಗೆ ನೀವು ಕೇಳತ್ತಂದ್ರೆ ಹೇಳಿದ್ರು.
ಇಲ್ಲ,
ಮಾತಾಡ ಹೇಳಿ.
ಸೆಕ್ರೆಟರಿ ಹೇಳಿದ್ರೆ ನೀವು ಕೇಳಿಲ್ಲ.
ಕೇಳಿದ್ರಿ, ಮತ್ತೇನೋ ಎಕ್ಸ್ಟ್ರಾ ಕೇಳ್ರಿ, ಅದಕ್ಕೇನು ನೀವು ಕೊಡ್ಲಿಲ್ಲ.
ಅದನ್ನ ಮತ್ತೆ ಎಕ್ಸ್ಟ್ರಾ ಏನು ಬೇರೆ ಏನು ಎಕ್ಸ್ಟ್ರಾ ಏನಿಲ್ಲ.
ಸರ, ನೀವ ಅವ್ರ ಮಾತು ಕೇಳಿ ನಮ್ಗೆ ಕೇಳಕ್ ಹೋಗ್ಬೇಡ್ರಿ.
ಎಕ್ಸ್ಟ್ರಾ
ಅವ್ರ ಏನ್ ಹೇಳ್ತಾರ
ಈಗ ಒಂದ್ ಸೈಡ್ ನೀವ ಯಾಕೆ
ಒಂದ್ ಸೈಡ್ ಮಾತಾಡಿಲ್ರಿ. ನನ್ ಕಡೆ ಅವ್ರಿಗೂ ತಗೊಂಡ ಈ ಕಡೆ ನಿಮ್ ಕಡೆ ಬಂದೇನ್ರಿ ನಾ.
ನಮ್ದು ಏನೈತೆ, ನಮ್ಮ ಮೀಟಿಂಗ್ ಮುಗಿಸಿವ್ರಿ, ಎಲ್ಲ ಜಮಾ ಖರ್ಚು ಇದ್ದಾವ. ಇದು ಏನ್ ಕ್ಲಿಯರ್ ಹೇಳೋರಲ್ಲ, ಇದ್ರ ಮುಂದೆ ಏನ್ ಹೇಳೋದಿಲ್ಲ.
ಅವ್ರು ಕೇಳಿದ್ದು 15 ಕ್ವಶನ್, 15 ಕ್ವಶನ್.
ಎಲ್ಲ ಉತ್ತರ ಹೇಳಿದವ್ರು.
ಮತ್ತೆ ಎಕ್ಸ್ಟ್ರಾ ಕೇಳಿರ್ಲ ಅದಕ್ರಿ.
ಅವ್ರ
ಕೊಡ್ಬೇಕಿಲ್ಲ.
ಹಾ, ಆಯ್ತ್ರ. ಎಕ್ಸ್ಟ್ರಾ ಅವ್ರ ಈಗ ಕೊಡ್ತಾರ. ಈಗ ಒಂದ್ ಅಕ್ಕಿದ್ ಕೇಳಿರ ಅವ್ರ. ನೀವ ಅಂದ್ರಿ 1 ಕಿಲೋ ಕಡಿಮೆ ಕಂಟಿನ್ಯೂ ಎಲ್ಲಾರು ಕೊಡ್ತಾರಂತೇಳಿ ಎಲ್ಲ.
ಯಾರಿಗೂ ಕಡಿಮೆ ಕೊಟ್ಟಿಲ್ರಿ ನಾವ. ಅಕ್ಕಿ ಅವ್ರು ಇರ್ತಾವ್ರ, ಯಾರ್ ಬೇಕಾದವ್ರು ಒಯ್ಬೋದು. ಬಸ್ಸು ಅವ್ರಿಗೆ ಅವ್ರ ಒಂದು ಕೂಪನ್ ಇತ್ತು.
ನಿಲ್, ನಿಲ್, ನಿಲ್.
ಅವ್ರಿಗೆ ನಿನ್ನ ಎಷ್ಟು ಕೂಪನ್ 20 ರೂಪಾಯಿ ಎಲ್ಲ ಒಯ್ನಿ. ನೀ ಯಾವ ಕಡಿಮೆ ಒಯ್ಬೇಡ. ವೇಸ್ಟ್ ಏನು ಹೊಲಸಿರ್ತೈತಿಲ್ಲ, ನಾವು ಬೇಕಾದ್ರೆ 1 ಕೆಜಿ ಕ್ಯಾರಿ ಬ್ಯಾಗ್ ಹಾಕೊಂಡು ಒಯ್, ಅದು ಕೂಡಿಸ್ಕೊಡೋದು ಕೂಡಿಸ್ಕೊಡುದು ಅಂತ ಹೇಳಿದ್ರೆ ಪ್ರೆಸ್ ರಿಪೋರ್ಟರ್ ಅವ್ರು ನಮ್ಮ ಊರವ್ರ, ಅವ್ರಿಗೊಂದು ಕೂಪನ್ ಐತಿ, ಅವ್ರಿಗೆ ಹೇಳಿದ್ರು ನಿಮ್ಮ ಕೂಪನ್ದು ಯಾರು ಕಾಲ್ ಕಟ್ ಮಾಡಕತ್ತಿಲ್ಲ. ನಾವು ಇಲ್ಲಿ ಎಲ್ಲ ಅದಾವು.
ಸರ.
ನಿಮ್ಮ ಚಲೋ ಅಕ್ಕಿ ಬೇರೆ ಒಯ್ರಿ. 1 ಕೆಜಿ ಏನೈತೆ ವೇಸ್ಟ್ ಐತಿಲ್ಲ, 1 ಕೆಜಿ ಬೇಕಾದ್ರೆ ಕ್ಯಾರಿ ಬ್ಯಾಗ್ ಒಯ್ರಿ ಅಂತ ಹೇಳಿದ್ರು.
ಆಯ್ತ್ರ. ಈಗ ಇನ್ನಿಲ್ರಿ, ಅವ್ ವೇಸ್ಟ್ ಅಕ್ಕಿ ಎಷ್ಟ್ ಬರ್ತಾವ್ರಿ?
ಎಷ್ಟ್ ಬರಲ್ರಿ ಇಲ್ಲಿ ಬರತ್ನ ಬಿಸಿಲು.
ಅದರಿ, ಎಷ್ಟ್ ಬರ್ತಾವ್ರಿ?
ಅದೇನ್ ಸಿಗುದಿಲ್ಲ ಅಂದಾಜ್.
ಯಾರ್ ಮೇಲೆ ಮಾಡ್ತಾರೆ ಮಾಡಿ ನಮ್ಗೆ ಕೇಳವ್ರಿ, ಹೇಳ್ತಾವ್ರಿ.
ಅಲ್ಲಿ ನಾವ್ ಕೇಳಿದ್ರಿ, ನೀವು ಉತ್ತರ ಕೊಡ್ಲಿಲ್ಲ ಅಂದ್ರೆ ಅದ ನಾವ್ ಮುಂದಿನ ನಾವ್ ಮಾಡ್ತೇವೆ, ನೀವು ಮುಂದಿನ ನೀವು.
ನಮಗ್ ಗೊತ್ತೈತಿ, ನಿಮ್ ಮಠ ಕಾರ್ಯ ಐತೆ, ನಮಗ್ ಬಾಳೆ ಗೊತ್ತಿಲ್ಲ.
ನೀವು
ಸಂಸ್ಥೆ ನಡ್ಸಾತವ್ ನಾವು. ನಮಗೂ ಏನ್ ಕಾರ್ಯ ಗೊತ್ತಿಲ್ಲ, ಇಲ್ಲ ಸಂಸ್ಥೆ ನಡ್ಸಾತವ್.
ಸರ್, ಸಂಸ್ಥಾದ ಕೇಳತ್ತಿಲ್ರಿ. ನಿಮ್ಗ ಕೊಡೋ ಅಕ್ಕಿ ಈಗ ಅವ್ರ ಅಂದ್ರೆ ಒಂದೊಂದ್ ಕಿಲೋ ವೈರ್ ಅಂತಾರ ಅವ್ರು ವೇಸ್ಟ್. ಒಂದೊಂದ್ ಕಿಲೋ ಅಂದ್ರೆ ಎಷ್ಟ್ ಕೂಪನ್ ಅದಾವ್ರಿ, ಎಷ್ಟ್ ಜನರ ಅದಾರು ಅಂತ ಎಷ್ಟ್ ವೇಸ್ಟ್.
ವಿಷಯ ಹೇಳ.
ಏನ್ ಅವ್ರ ಮತ್ತೊಂದ್ರೆ ಈಗ ಏನ್ ಯಾರ ರೇಷನ್ ಹೋಯ್ತಲ್ಲ ಅಂದಿದ್ರೆ ಅವಾಗ ನೀವು ಬರಕಿರಿ, ನಿಮ್ಗೂ ಹೇಳ್ತಾರೆ.
ಹಾ, ಎನ್ಕ್ವೈರಿ ಆದ ಬರಕ್ಕೆ.
ಫ್ರೀ ಸೇವೆಗಳು ಕೇಳೋದಕ್ಕಾಗಿ ನೀವು ಅಲ್ಲಿ ಹೋಗಿರಿ ಇವತ್ತು. ಮೊದಲು ಅವರು ನಮ್ಗೆ ಒಂದು ಸ್ವಲ್ಪ ಕೊಟ್ಟಿಲ್ಲ. ಲಾಗು ನೀವು ಉದ್ರಿ ಕೊಡಿರಿ, ನೀವು ಹೇಳ್ಬೇಕು, ಅಧ್ಯಕ್ಷ ಹೇಳ್ಬೇಕು, ಇವತ್ತು ಸಿಬ್ಬಂದಿಗಳು ಹೇಳ್ಬೇಕು.
ಯಾವ್ದೋ ಉದ್ಯೋಗ ಕೇಳಿದ್ರು ಅದು ಜನರಿಗೆ ಬಹಿರಂಗ
ಇವ್ರ ಎಲ್ಲಾರ್ಗು ಲಾಗೋಡು ಉದ್ರಿ ಕೊಡ್ತಾರೆ. ನಮ್ SC caste ಮಂದಿ ಬರ್ತಂದ್ರ ಉದ್ರಿ ಒಟ್ಟ ಕುಂದ್ರು ವರ್ಷ ತಗೊಂಡ್ತಾರೆ ರೈತರಿಗೆ. ನಾವ್ ರೈತರಲ್ಲ, ಹಚ್ಚಾಂಗ್ ಕೊಡಾಕ. ನಮ್ದು ಕಡಿಮೆ ಅದಾವ, ಜಾಸ್ತಿ. ಏನ್ರ ಕಾಳ ಪಿಡಿ ಕೊಲಿಯರ್ಬೇಕು, ಇಲ್ಲಿ ಕೆಲಸ ಮಾಡಕ್ ಬ್ಯಾಡ ಇರ್ಬೇಕು. ನಾವೇನ ಹಮಾಲಿ ಮಾಡಕ್, ಹಮಾಲಿ ಮಾಡಕ್ SC caste ಮಂದಿ ಯಾರು ಬರೋದಿಲ್ಲ. ಬರ್ತಾವ. ಸವಲತ್ತು ಎದಕ್ಕೆ ಐತಿ?
ಸಂಘ ಸಂಸ್ಥೆದಾಗ ಎಸ್ಸಿ ಒಬ್ಬ ಒಂದು ಸಂಘ ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಒಂದು ಸಂಘ SC ಬೇಕೋ ಬೇಡ? ಒಬ್ಬ ಕೆಲಸ ಮಾಡಕ್ SC ಬೇಡ. ಈ ಸಂಸ್ಥಾದಾಗ ಎಲೆಕ್ಷನ್ ಮಾಡಕ್ ಇವ್ರಿಗೆ SC seat ಬೇಕು.
ಪ್ರತಿಯೊಂದಕ್ಕೆ SC seat ಬೇಕಾ? ಇವತ್ತು ಕೆಲಸಕ್ಕಾಗಿ ನಮ್ಮ SC seat ಒಂದು ಕೇಳಿಲ್ಲ ಇವ್ರು. ಇವ್ರು ಯಾರು ಕೇಳಿ SC seat ಒಂದು ತಗೊಂಡಾರ ಅನ್ನೋದಕ್ಕ ಎಷ್ಟು ವರ್ಷ ನೀವು ಅದು ಪೈಲ 8 ವರ್ಷ ಆತ, 79 ವರ್ಷ ಆತ. ಒಂದು SC ಇನ್ನೂ ತನಕ ನೌಕರಿ ಮಾಡಕ್ಕಿಲ್ಲ ಅಂದ್ರೆ ಇವ್ರು ಜಾತಿ ಅಂದ್ರೆ ಮಾಡ್ತಾರೆ.
ಸಾಲ ಇನ್ನೂ ತನಕ ಯಾರಿಗೂ ಕೊಟ್ಟಿಲ್ಲ.
ಇನ್ನ ಯಾರಿಗೂ ಕೊಟ್ಟಿಲ್ಲ.
ನಾವೇನ್ರ ಕಾಳ ಕಡಿತೆ ತೆಗೆದು ಕೊಲ್ಲಿರ್ಬೇಕು, ಇಲ್ಲಿ ಕೆಲಸ ಮಾಡಕ್ ಬೇಡ ಇರ್ಬೇಕು. ನಾವೇನ ಹಮಾಲಿ ಮಾಡಕ್ ಹಮಾಲಿ ಮಾಡಕ್ SC caste ಮಂದಿ ಬಿಟ್ಟ ಯಾರು ಬರೋದಿಲ್ಲ. ಉಳ್ಕ್ಯಾರೆಲ್ಲ ಕೈಗಳು ಬರ್ತಾವ, ಉಳ್ಕ್ಯಾರೆಲ್ಲ ಕಡಿಬೇಕಲ್ಲ. ಸವಲತ್ತು ಎದಕ್ಕೈತೆ ನಮ್ಗೆ?
ಒಂದು ನಮ್ಮ ಒಂದು ಸಂಘ ಸಂಸ್ಥೆದಾಗ SC ಒಬ್ಬ ಕಾರ್ಮಿಕರಾಗಿ ಗೌರ್ಮೆಂಟ್ ಕಡ್ಡಾಯ ಆದೇಶ ಐತಿರಲ್ಲ. ಒಂದು ಸಂಘ ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಒಂದು SC ಬೇಕೋ ಬೇಡ? ಒಬ್ಬ ಕೆಲಸ ಮಾಡಕ್ಕೆ SC ಬೇಡ. ಈ ಸಂಸ್ಥೆದಾಗ ಎಲೆಕ್ಷನ್ ಮಾಡಕ್ಕೆ ಇವ್ರಿಗೆ SC seat ಬೇಕಾ? ಪ್ರತಿಯೊಂದಕ್ಕೆ SC seat ಬೇಕಾ? ಇವತ್ತು ಕೆಲಸಕ್ಕಾಗಿ ನಮ್ಮ SC seat ಒಂದು ಕೇಳಿಲ್ಲ ಇವ್ರು. ಇವ್ರು ಯಾರು ಕೇಳಿ SC seat ಒಂದು ತಗೊಂಡಾರ ಇನ್ನೂ ತನಕ? 8 ವರ್ಷ ನೀವು ಅದು ಪೈಲ 8 ವರ್ಷ ಆತ, 79 ವರ್ಷ ಆತ. ಒಂದು SC ಇನ್ನೂ ತನಕ ನೌಕರಿ ಮಾಡಕ್ಕಿಲ್ಲ ಅಂದ್ರೆ ಇವ್ರು ಜಾತಿ ಅಂದ್ರೆ ಮಾಡ್ತಾರೆ.
ಸಾಲ ಇನ್ನೂ ತನಕ ಯಾರಿಗೂ ಕೊಟ್ಟಿಲ್ಲ.
ಇನ್ನ ಯಾರಿಗೂ ಕೊಟ್ಟಿಲ್ಲ.
ಯಾರಿಗೂ ಕೊಟ್ಟಿಲ್ಲ.
ಮತ್ತು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಮತ್ತು ಬ್ಯಾಂಕಿನ ಸಿಬ್ಬಂದಿಗಳು ಯಾರು ಸಭೆಯಾಗ ಇನ್ಫಾರ್ಮೇಶನ್ ಸರಿಯಾಗಿ ಕೊಟ್ಟಿಲ್ಲ. ನಮ್ಮ ರೈತರು ಸಭೆ ಕೇಳಿದಕ್ಕೆ ಇವರು ಅರ್ಧದಲ್ಲಿ ಸಭೆ ಮುರಿದಿದ್ದಾರೆ. ಅದು ಯಾವ ಕಾರಣಕ್ಕೆ ಸಭೆ ಮುರಿದ್ರಪ್ಪ? ಏನು ಸಭೆ ಮುರಿಬೇಕಾದ್ರೆ ಒಂದು ಕಾರಣ ಬೇಕಾದ್ರೆ ನೀವು ಜನರಲ್ ಮೀಟಿಂಗ್ ಕರೆದಿದ್ರೆ ಸಭೆ ಏನಾಗೈತಿ ಬಂದು ನೀವು ಕ್ವಶನ್ ಕೊಡ್ಬೇಕು ಒಂದು.
ಪರ್ಟಿಕ್ಯುಲರ್ ನಮ್ಮ ಸಮಾಜ ಮಾಡೋ ಕ್ವಶನ್ ಕೇಳಂದ್ರೆ ಹೇಳ್ತಿದ್ದಾರೆ.
ಏನ್ ಹೋಗಿದ್ದೀರಿ?
ಮತ್ತೆ SC ST free ಇದೆ ಕೇಳಂತ ಶೇರ್ ಮಾಡಿ.
SC ST free share ಅನ್ನು ನಾವು ಕೇಳಿದಕ್ಕಾಗಿ ನೀವು ಎದ್ದು ಹೋಗಿದ್ದೀರಿ ಇವತ್ತು.
ಮತ್ತೆ ಲಾಗುಡು ನಮಗೆ ಒಂದು ಸೂತ್ರ ಕೊಟ್ಟಿಲ್ಲ.
ಒಬ್ಬನೇ SC STಗೆ ಲಾಗುಡ್ ನೀವು ಉದ್ರಿ ಮಾಡಿದ್ರೆ ನೀವು ಹೇಳ್ಬೇಕು, ಅಧ್ಯಕ್ಷ ಹೇಳ್ಬೇಕು, ಇವತ್ತು ಸಿಬ್ಬಂದಿಗಳು ಹೇಳ್ಬೇಕು.
ಯಾವ್ದೋ ಉತ್ತರ ಕೇಳಲು ಅದಕ್ಕೆ ಜನರಿಗೆ ಬಹಿರಂಗ ಪಡ್ಸಕ್ ಆಗಲ್ಲ ಅಂತ ಹೇಳ್ತಾರೆ. ಎದ್ರ ಸಲುವಾಗಿ ಹೇಳ್ತಾರೆ ಅವ್ರು? ಇದು ವೈಯಕ್ತಿಕ ಇಲ್ಲ. ಇದೊಂದು ಕೃಷಿ ಅಂತಂದ್ರೆ ಹೆಂಗ್ ವೈಯಕ್ತಿಕ ಉಪಯೋಗ ಮಾಡ್ಕೊಂಡಾಗ ಆಗ್ತದೆ.
ಇವ್ರ ಎಲ್ಲಾರು ಲಾಗುಡು ಕ್ವಶನ್ ಕೇಳ್ರಿ. ನಮ್ಮ SC caste ಮಂದಿ ಇಲ್ಲಿ ಬಂತಂದ್ರ ಉದ್ರಿ ಒಟ್ಟ ಕುಂದ್ರು ವರ್ಷ ತಗ ಕೂತಾರ ರೈತರಿಗೆ. ನಾವು ರೈತರಲ್ಲ, ನಾವು ಒಳಗಾರ ನಮ್ದು ಕಮ್ಮಿ ಅದಾವ, ಕಡಿಮೆ ಅದಾವ, ಜಾಸ್ತಿ ಅದಾವ.
ಅಲ್ಲ, ಈಗ ಇದು ಸರ್ವಸಾಧಾರಣ ಸಭೆರೇ ಮಾಡ್ರಿಲ್ರಿ?
ಟೈಮ್ ಹೋಯ್ತಲ್ಲ, ಜನರಲ್ ಮೀಟಿಂಗ್ ಏನೈತಲ್ಲ, ಜಮಾ ಖರ್ಚ ಸಂಬಂಧಪಟ್ಟ ವಿಷಯಗಳು ಚರ್ಚೆ ಮಾಡಿದ್ರು.
ಹಾಂ ರೀ. ಆಮೇಲೆ ಅವ್ರಿಗೆ ಏನ್ ಕೇಳಿದ ಉತ್ತರ ಕೊಟ್ರಿ?
ನಮ್ಮ ಮೆಂಬರ್ಗಳು ಯಾರು ಕೇಳಿದಾರ ಮೆಂಬರ್ ಉತ್ತರ ಕೊಟ್ಟರು.
ಮತ್ತ ಮತ್ತ್ ಸರ್ವಸಾಧಾರಣ ಸಭೆ ಅಥವಾ ಮೆಂಬರ್ ಸಭೆ ರೀ?
ನಮ್ಮ ಸೊಸೈಟಿ ಯಾವ್ದು?
ಈಗ
ನೀವು ಎಷ್ಟು ಮೀಟಿಂಗ್ ಹೋಗ್ತಾರೆ, ನೀವು ಯಾವ ಮೀಟಿಂಗ್ ಹೋಗ್ತಾರೆ, ಅಲ್ಲಿ ಯಾರ್ಯಾರು ಇರ್ತಾರೆ?
ಇಲ್ಲ, ನಾವು
ಮೆಂಬರ್ಗಳು
ಸರ್ ಎಲ್ಲ
ಮೆಂಬರ್ ಮೀಟಿಂಗ್ ಬೇರೆ ರೀ, ಸರ್ವಸಾಧಾರಣ ಸಭೆ ಮೀಟಿಂಗ್ ಬೇರೆ.
ಜನರಲ್ ಮೀಟಿಂಗ್ ಬೋರ್ಡ್ ಐತೇವ್ ಸರ್ ಅಲ್ಲಿ. ಕೆಳಗೆ ನಾವು ಬೋರ್ಡ್ ಐತೇವ್ರಿ. ಸದಸ್ಯರ ಮೀಟಿಂಗ್ ಅಂತ, ಮೆಂಬರ್ ಮೀಟಿಂಗ್ ಅಂತ ಬೋರ್ಡ್ ಐತೇವ್ರಿ.
ಈ ಸರ್ವಸಾಧಾರಣ ಸಭೆ ಅಲ್ರಿ, ಮೆಂಬರ್ ಮೀಟಿಂಗ್.
ಅವ್ರ ಸರ್ವಸಾಧಾರಣ ಸಭೆ ಸಾಮಾನ್ಯ ಸಭೆ ಅಂದ್ರೆ ಈ ಸಂಘಕ್ಕ ಸದಸ್ಯರಿಗೆ
ಸರ್ವಸಾಧಾರಣ ವಿಷಯ ಎಲ್ಲ ಚರ್ಚೆ ಮಾಡ್ಯಾರ.
ಅಂಕಲ್ಗೆ ಸಾಹೇಬ್ರೆ, ಸರ್ವಸಾಧಾರಣ ಸಭೆ ಅನ್ನತ್ತೀರಿ.
ಸರ್ವಸಾಧಾರಣ ಸಭೆ.
ಅನ್ನತ್ತೀರಿಲ್ರಿ. ಸರ್ವರ್ ಅಂದ್ರೆ ಎಲ್ಲಾರು ಬರ್ತಾರೋ ಅಥವಾ ಮೆಂಬರ್ಸ್ ಅಟ್ಟ ಬರ್ತಾರ?
ಮೆಂಬರ್
ಬಾವಡಿ ಮೀಟಿಂಗ್ ಆದ್ರೆ ಯಾರು ಬರಂಗಿಲ್ರಿ. ಬಾವಡಿ ಮೀಟಿಂಗ್ ಆದ್ರೆ ನಿಮ್ದು ಅರ್ಥ ಇರ್ತೈತಿ. ಸರ್ವಸಾಧಾರಣ ಸಭೆ ಆದ್ರೆ ಎಲ್ಲರೂ ಬಂದ್ರು.
ನಮ್ಮಲ್ಲಿ ವ್ಯವಹಾರ ಇದ್ದವ್ರು ಮೆಂಬರ್ಗಳು
ಒಂದ್ ನಿಮಿಷ ಇರ್ರಿ. ನೀವ ಮೊದಲ ನೋಡ್ರಿ, ನೀವು ಪಕ್ಕ ತಪ್ಪು ಒಂದಿಟ ಅರ್ಥ ಮಾಡ್ಕೊರಿ. ಯಾವ್ದೋ ಒಂದು ಸಂಘ, ಶುಗರ್ ಫ್ಯಾಕ್ಟ್ರಿ ಅಥವಾ ಕೋಆಪರೇಟಿವ್, ಯಾವ್ದೋ ಒಂದು ಕೋಆಪರೇಟಿವ್ ಸಂಘ ಇದ್ರ ಆ ಮೆಂಬರ್ ಸರ್ವಸಾಧಾರಣ ಸಭೆ ಇದು.
ಸಂಘದ್ರಿ.
ಪ್ರತಿ
ಆ ಸಂಘದ ಸರ್ವಸಾಧಾರಣ.
ಸರ್ವಸಾಧಾರಣ ಸಭೆ ಅದು. ಇವ್ರದ್ದೇನೈತಿ, ಅವ್ರ ತಿಂಗಳ ಮೀಟಿಂಗ್ ಹೋಗ್ತಾರ, ಅದು ನಿರ್ದೇಶಕರ ಮೀಟಿಂಗ್, ಅದು ಬೇರೆ.
ಅದು ಬೇರೆ ಬಿಡಿ, ಅದಕ್ಕೆ ನಾವೇನ್ ನಿಮ್ಗೆ ಕೇಳ್ತಿಲ್ಲ.
ವರ್ಷಕ್ಕೊಂದ್ಸಲ.
ಕಮಿಟಿ ಮೀಟಿಂಗ್ ಯಾವ ಸಂಬಂಧ ಬರಂಗಿಲ್ಲ.
ಸದಸ್ಯರ, ಸಂಘದ ಸದಸ್ಯರ ಒಂದು ಸಭೆ ಇದು ಅಷ್ಟೇ.
ಈಗ ನೀನ್ ಯಾವ ಚಂದ್ರಿಗೆ ಹೋದ್ರ
ಹೌದು, ಎಲ್ಲ ಆದ್ರೆ ಸಂಘದ ಸದಸ್ಯರು.
ಅಲ್ಲ, ವಾರ್ಷಿಕದಾಗ ಜನರು ಬರ್ಬೇಕಂತ ಐತೆ.
ಮೆಂಬರ್ ಇದ್ದವ್ರು
ಸಂಬಂಧಪಟ್ಟ ಮೆಂಬರ್ ಈಗ ಏನ್ 1099 ಮಂದಿ ಮೆಂಬರ್ ಅದಾರಲ್ಲ, ಇದಕ್ಕ ಅವ್ರಷ್ಟು ಒಳಪಡ್ತಾರೆ.
ಈಗ ಎಷ್ಟು ಮಂದಿ ಬಂದ್ರಿ ಸರ್ ಮೆಂಬರ್ ನಿಮ್ಗೆ?
ಅದೇನು
ಸಹಿ ಮಾಡಿದ್ದಾರೆ, ಸಹಿ ಕುಣಿಸಿದ್ರು, ಟೋಟಲ್ ಜಮಾ ಮಾಡ್ಕೊಂಡು
ಮಾಡಿದ್ರಿ.
ಈಗ ಕೇಳಿದಾರ.
ನೋಟಿಸ್ ಜಾರಿ ಮಾಡಿದ್ವಿ. ವಾರ್ಷಿಕ ಸಭಾ ಸಭೆನೂ ಕರೆದವ್ರಿ, ನಾಳೆ ಎಲ್ಲ ಸದಸ್ಯರು ಹೇಳಿದ್ರಿ.
ಬೋರ್ಡ್ ಕಮಿಟಿ ಮುಂಚಿತವಾಗಿ ಮೀಟಿಂಗ್ ಮಾಡ್ಯಾವ.
ನಾಳೆ ಎಲ್ಲ ಮಾಹಿತಿ ತಿಳಿಸಿದ್ವಿ, ಪ್ರತಿಯೊಬ್ಬರಿಗೂ ನೋಟಿಸ್ ಮುಗಿಸಿದ್ವು.
ಇದೊಂದು ನೋಟಿಸ್ ಕೊಡ್ತಾರೆ, ಇದೊಂದು ಐತಿ ನೋಡಿ.